Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಬದನೆಕಾಯಿ ಬಜ್ಜಿ ಅಂದರೆ ಬದನೆಕಾಯಿ ಚಟ್ನಿ ಹೇಗೆ ಮಾಡೋದಂತ ನೋಡಿಸ್ತಾ ಇದ್ದೀನಿ. ರುಬ್ಬೋ ಅವಶ್ಯಕತೆಯೇ ಇಲ್ಲ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ಹಿಂದೆ ನಾವೆಲ್ಲ ಈ ರೀತಿಯಾಗಿ ಚಟ್ನಿ ಮಾಡಿಕೊಂಡು ಅದರೊಟ್ಟಿಗೆ ಮುದ್ದೆ ಅನ್ನ ಬುತ್ತಿ ಕಟ್ಕೊಂಡು ಹೊಲದಲ್ಲಿ ಊಟ ಮಾಡ್ತಾ ಇದ್ದಿದ್ದ ದಿನಗಳು ನೆನಪಾಗ್ತಾ ಇದೆ. ಆ ದಿನಗಳು ಖಂಡಿತವಾಗ್ಲೂ ಹಿಂದೆ ಬರೋದಿಲ್ಲ ಇನ್ನು, ಅಷ್ಟು ಚೆನ್ನಾಗಿರ್ತಿತ್ತು ಅವೆಲ್ಲನೂ, ಒಳ್ಳೆ ಜ್ಞಾಪಕಗಳೆಲ್ಲ ಅಂತ ಅನ್ಕೋಬೋದು. ಹಾಗಿದ್ರೆ ಆ ಚಟ್ನಿ ತಯಾರಿ ವಿಧಾನ ಹೇಗನ್ನೋದು ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ. ಒಂದು 6ರಿಂದ 7 ಬದನೆಕಾಯಿ, 10 ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 2 ಈರುಳ್ಳಿ, 3 ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ನೋಡಿಸ್ತಾ ಇದ್ದೀನಿ. ಇಷ್ಟು ಎಲ್ಲ ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಿಗೆನೆ ಹಾಕ್ಕೊಳ್ಳಿ, ಇದಕ್ಕೆ ಇನ್ಯಾವುದೇ ಖಾರದ ಪುಡಿ ಎಲ್ಲ ಬಳಸೋದಿಲ್ಲ. ಈಗ ನಾನು ನೋಡಿಸಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಕುಕ್ಕರ್ಗೆ ಸೇರಿಸ್ಕೊಂಡಿದ ನಂತರ ಒಂದು ದೊಡ್ಡ ಸೈಜ್ ಆಲೂಗಡ್ಡೆಯನ್ನು ಹೊಟ್ಟು ತೆಗೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಕಟ್ ಮಾಡಿಲ್ಲ, ಫುಲ್ ಆಲೂಗಡ್ಡೆನೇ ಇದಕ್ಕೆ ಸೇರಿಸ್ಕೊಳ್ಬೇಕು. ನಾನು ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ. ಈಗ ಆಲೂಗಡ್ಡೆನ ಇದಕ್ಕೆ ಸೇರಿಸ್ಕೊಂಡಿದ ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಒಂದು ಸ್ವಲ್ಪ ಹುಣಸೆ ಹಣ್ಣು, ಇಲ್ಲಿ 3 ನಾಟಿ ಟೊಮೆಟೊ ಹಾಕಿದೀವಲ್ಲ ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೀರನ್ನು ಸೇರಿಸಿ ಇದನ್ನು ಒಂದು 2 ವಿಜಿಲ್ ಕೂಗಿಸ್ಕೊಳ್ಳೋಣ, ಚೆನ್ನಾಗಿ ಬೇಯುತ್ತೆ. ಆಲೂಗಡ್ಡೆನ ಹಾಕೋದ್ರಿಂದ ಮಧ್ಯದಲ್ಲಿ ತಿನ್ನೋವಾಗ ಅದು ನಮ್ಮ ಬಾಯಿಗೆ ಸಿಗ್ತಾ ಇರುತ್ತೆ. ಬಜ್ಜಿ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈಗ ಇಲ್ಲಿ 2 ವಿಜಿಲ್ ಆಗಿದೆ, ಓಪನ್ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ನಾವು ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಆಲೂಗಡ್ಡೆನ ಪಕ್ಕಕ್ಕೆ ತೆಗೆದುಕೊಂಬಿಡಿ. ಇದನ್ನು ಮ್ಯಾಶ್ ಮಾಡುವಾಗ ಅದ್ರ ಒಟ್ಟಿಗೆನೆ ಮಾಡಬೇಡಿ. ಈ ರೀತಿಯಾಗಿ ಅದನ್ನು ಪಕ್ಕಕ್ಕೆ ತಗೊಂಡು ಈಗ ಬೆಂದಿರುವಂಥ ಬದನೆಕಾಯಿ ಟೊಮೆಟೊ ಮಿಕ್ಸ್ನೆಲ್ಲ ಒಂದು ತೂತ್ ಬಟ್ಲಿಗೆ ಸೇರಿಸ್ಕೊಳ್ಳೋಣ ಈ ರೀತಿಯಾಗಿ. ಆಗ ನೀರೆಲ್ಲ ಕೆಳಗಡೆ ಬಟ್ಲಿಗೆ ಇಳಿಯುತ್ತೆ. ಆ ನೀರನ್ನು ಆಮೇಲೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನೀರು ಎಲ್ಲ ಇಳಿದ ಮೇಲೆ ಇದನ್ನು ಮತ್ತೆ ಕುಕ್ಕರ್ಗೆನೆ ಸೇರಿಸ್ಕೊಂಡು ಇದನ್ನು ಮ್ಯಾಶರ್ ಸಹಾಯದಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಇದು ಮಿಕ್ಸಿಗೆ ಹಾಕಿದ್ರೆ ಚಟ್ನಿ ಅಷ್ಟೊಂದು ಟೇಸ್ಟ್ ಬರಲ್ಲ. ಸೊ ಹಾಗಾಗಿ ಇದನ್ನು ಮಿಕ್ಸಿಗೆ ಮಾತ್ರ ಹಾಕ್ದಿರ ನಾವು ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಚಟ್ನಿ ಟೇಸ್ಟ್ ಅಂತೂ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಮೊದಲೆಲ್ಲ ಹೊಳಕಳ್ಳಲ್ಲಿ ಇದನ್ನು ರುಬ್ತಾ ಇದ್ವಿ. ರುಬ್ಬಿದ್ರೂ ಸಹ ತುಂಬ ನುಣ್ಣಗೆ ಇದನ್ನೇನು ರುಬ್ತಾ ಇರಲಿಲ್ಲ, ತರಿ ತರಿಯಾಗೇನೆ ಇದನ್ನು ರುಬ್ಕೊಳ್ತಾ ಇದ್ವಿ. ಈಗ ಈ ರೀತಿಯಾಗಿ ಮ್ಯಾಶರ್ ಸಹಾಯದಿಂದ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ.
ಇದೆಲ್ಲ ಈ ರೀತಿಯಾಗಿ ಮ್ಯಾಶ್ ಆದಮೇಲೆ ಇದರ ಒಗ್ಗರಣೆಗೆ ದೊಡ್ಡ ಸೈಜ್ ಈರುಳ್ಳಿ 3 ತೊಗೊಂಡಿದ್ದೀನಿ ನಾನು. ಈ ರೀತಿಯಾಗಿ ಕಟ್ ಮಾಡಿಟ್ಟಿದ್ದೀನಿ. ನಾವು ಬೇಯಿಸಿ ಇಟ್ಕೊಂಡಿರೋ ಆಲೂಗಡ್ಡೆನ ಈ ರೀತಿಯಾಗಿ ಪೀಸಸ್ ಆಗಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಈಗ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಚಿಟಪಟ ಅಂದಮೇಲೆ ನಾವು ಕಟ್ ಮಾಡಿರೋವಂಥ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ನಮಗೆ ಇಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಒಂದು 10 ಸೆಕೆಂಡ್ ಆದ ತಕ್ಷಣವೇ ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಂತರ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಬದನೆಕಾಯಿ ಬಜ್ಜಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇಲ್ಲಿ ನಾವು ಬಗ್ಸಿ ಇಟ್ಟಿದ್ವಲ್ಲ ನೀರು, ಆ ನೀರನ್ನೇ ಕುಕ್ಕರ್ಗೆ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಕುಕ್ಕರೆಲ್ಲ ನೀಟಾಗಿ ಒಳಗಡೆ ತೊಳೆದು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ನೀರಾಗೂ ಇರಬಾರ್ದು. ಈಗ ನಾವು ಕಟ್ ಮಾಡಿಟ್ಟಿರೋವಂಥ ಆಲೂಗಡ್ಡೆನ ಇದಕ್ಕೆ ಸೇರಿಸಿ ಎಲ್ಲ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಆಲೂಗಡ್ಡೆ ಈ ರೀತಿ ಹಾಕೋದ್ರಿಂದ ಮಧ್ಯದಲ್ಲಿ ನಾವು ಚಟ್ನಿ ತಿನ್ನೋವಾಗ ನಮಗೆ ಬಾಯಿಗೆ ಸಿಗ್ತಾ ಇರುತ್ತೆ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ಇಷ್ಟೇ ಫ್ರೆಂಡ್ಸ್, ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಇಲ್ಲಿ ನಮಗೆ ಸಖತ್ ಟೇಸ್ಟಿಯಾದ ಬದನೆಕಾಯಿ ಬಜ್ಜಿ ರೆಡಿ ಆಯಿತು. ಈಗ ಇದನ್ನು ಬಿಸಿ ಬಿಸಿ ಮುದ್ದೆ ಹೊಟ್ಟಿಗೆ ತಿಂತಾ ಇದ್ರೆ ಆಹಾ, ನಾನು ಹೇಳಿದ್ನಲ್ವಾ, ಇದನ್ನು ಬುತ್ತಿ ಕಟ್ಕೊಂಡು ಹೋಗಿ ಹೊಲದಲ್ಲಿ ತಿನ್ನೋ ಅಂಥ ದಿನಗಳು ಇನ್ನು ನೆನೆಸ್ಕೊಂಡ್ರು ಖಂಡಿತವಾಗ್ಲೂ ಬರಲ್ಲ. ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಂಡು ನಾವು ಆ ದಿನಗಳನ್ನು ನೆನೆಸ್ಕೊಳ್ತಾ ಇದನ್ನು ತಿನ್ನಬೇಕು ಅಷ್ಟೇ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ಈಗ ಬದನೆಕಾಯಿ ಬಜ್ಜಿ ಹೊಟ್ಟಿಗೆ ಇದನ್ನು ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ನೋಡಿಸಿದ್ದೆ ಮನೆಯಲ್ಲೇ ಸಂಡಿಗೆ ಮಾಡೋದು ಹೇಗೆ ಅಂತ. ಅದೇ ಸಂಡಿಗೆಯನ್ನು ನಾನು ಇವತ್ತು ಈ ಬಜ್ಜಿ ಹೊಟ್ಟಿಗೆ ತಿನ್ನಲಿಕ್ಕೆ ನಾನಿಲ್ಲಿ ಕರೆದು ಇಟ್ಟಿದ್ದೀನಿ. ಅದನ್ನು ಸಹ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್ ನಿಮಗೆ? ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿ ಒಟ್ಟಿಗೆ ಭೇಟಿಯಾಗೋಣ. ಶುಭ ದಿನ.